ಸರಿ ಹೇಳ್ರಿ
ಅದೆಲ್ಲ ಅಜಯ್ ಫೌಂಡೇಶನ್ ಎಲ್ಲ ಹೇಳ್ರಿ ಬೇಕಾರೆ.
ಸರ್ಕಾರವು ಬಿಸಿ ಊಟದ ಯೋಜನೆಗಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತಿದ್ದು, ಆದರೆ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನಲ್ಲಿ ಸುಮಾರು 2 ತಿಂಗಳಿಂದ ಜನವರಿ ಹಾಗೂ ಫೆಬ್ರವರಿ, ಮಾರ್ಚ್ ಈ 3 ತಿಂಗಳಿಂದ ಒಂದು ಅಕ್ಕಿಯನ್ನು ಸಾಗಾಣಿಕೆ ಮಾಡದೆ ಆ ಏಜೆನ್ಸಿಯನ್ನು ನಿಯಮಗಳ ಗಾಳಿಗೆ ತೂರಿ, ನಿಯಮಗಳನ್ನು ಗಾಳಿಗೆ ತೂರಿದೆ. ಈ ನಿಯಮಕ್ಕಾಗಿ ಸರ್ಕಾರ ಕಠಿಣ ಆದೇಶ ಮಾಡಿದೆ. ಒಂದು ಸರಿಯಾದ ರೀತಿಯಲ್ಲಿ ಅಕ್ಕಿಗಳನ್ನು ಸಾಗಾಣಿಕೆ ಮಾಡಬೇಕು ಮತ್ತು ಮಕ್ಕಳಿಗೆ ಬಿಸಿ ಊಟದಿಂದ ಪೌಷ್ಟಿಕಾಂಶಗಳನ್ನು ಹೊಂದಿರಬೇಕೆಂಬ ಉದ್ದೇಶ ಇಟ್ಕೊಂಡು, ಆದರೆ ಈ ಆಳಂದ್ ತಾಲೂಕಿನಲ್ಲಿ ಬೇಜವಾಬ್ದಾರಿತನ ಏಜೆನ್ಸಿ ಒಂದು 2 ತಿಂಗಳಿಂದ ಅಕ್ಕಿಗಳನ್ನು ಸಪ್ಲೈ ಆಗಿಲ್ಲ. ಹೀಗಾಗಿ ನಾವು ಇದನ್ನು ಉಗ್ರವಾಗಿ ಖಂಡಿಸುತ್ತೇವೆ. ಹಾಗೆಯೇ ಈ ಏಜೆನ್ಸಿ ನಿಯಮ ಉಲ್ಲಂಘಿಸಿದಕ್ಕಾಗಿ ಆ ಏಜೆನ್ಸಿಗೆ ಕಪ್ಪು ಪಟ್ಟಿಗೆ ಹಾಕಬೇಕು ಹಾಗೂ ಅಕ್ಷರದಾಸೋಹ ಅಧಿಕಾರಿಗಳ ಮೇಲೆ ಕೂಡ ಕಾನೂನು ಕ್ರಮ ಆಗಬೇಕು. ಇವತ್ತು ಆಳಂದ್ ತಾಲೂಕಿನಲ್ಲಿ 348 ಶಾಲೆಗಳು ಇದ್ದಿದ್ದು, ಇದಕ್ಕೆ 2 ತಿಂಗಳಿಂದ ಅಕ್ಕಿ ಸಾಗಾಣಿಕೆ ಆಗಿಲ್ಲ. ಹೀಗಾಗಿ ಡಿಡಿ ಕೂಡ ಇದಕ್ಕೆ ಹೊಣೆಗಾರಿ ಆಗುತ್ತಾರೆ. ಡಿಡಿ ಮೇಲೆ ಕೂಡ ಕಾನೂನು ಕ್ರಮ ಆಗಬೇಕು. ಇವತ್ತು ಬಡ ಮಕ್ಕಳಿಗೆ ಒಂದು ಉಚಿತವಾಗಿ ಬಿಸಿ ಊಟ ಸರ್ಕಾರ ಕೊಟ್ಟಿದ್ದು ಅದನ್ನು ತಲುಪುತ್ತಿಲ್ಲ. ಹೀಗಾಗಿ ನಾವು ಒಂದು ಇವತ್ತು ಅಥವಾ ನಾಳೆ 2 ದಿನದಲ್ಲಿ ಸಾಗಾಣಿಕೆ ಆದರೆ ಸರಿ, ಇಲ್ಲವಾದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಲಬುರಗಿಯವರ ಒಂದು ಕಚೇರಿ ಎದುರುಗಡೆ ಉಗ್ರವಾಗಿ ಹೋರಾಟ ಮಾಡುತ್ತಂತೆ ಈ ಒಂದು ಮಾಧ್ಯಮ ಮುಖಾಂತರ ನಾವು ಹೇಳ್ತೇವೆ. ಜೈ ಭೀಮ್.
ಸರ್, ಅಲ್ಲಿ ಹೋಗಿ ಭೇಟಿ ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಸರ್ ನಿಮಗೆ ಅಧಿಕಾರಿಗಳು?
ಈಗ ತಾಲೂಕು ಅಧಿಕಾರಿಗೆ ಎಡಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಅಕ್ಷರದಾಸೋಹ ಅಧಿಕಾರಿಗಳು ಭೇಟಿ ನೀಡಿದಾಗ ನಾಳೆ ಕಳಿಸ್ತೇವೆ, ನಾಡಿದ್ದು ಕಳಿಸ್ತೇವೆ ಇದೇ ನೆಪ ಹೇಳ್ಕೊಂಡು ಸುಮಾರು 2 ತಿಂಗಳು ಗತಿಸಿವೆ.
ಆದ್ರೂ ಏನು ಕ್ರಮ ಕೈಗೊಳ್ತಾ ಇಲ್ಲ ಸರ್ ಅದ್ರ ಬಗ್ಗೆ.
ಇವತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು ನೋಟಿಸ್ ಹಾಕಿದ್ದಾರೆ. ಇದನ್ನು ಈ ಒಂದು ವ್ಯವಸ್ಥೆ ಕಡೆಗಣಿಸಿ ಶಾಲೆಗಳಿಗೆ ಅಕ್ಕಿ ಸಾಗಾಣಿಕೆ ಮಾಡಂತ ತಿಳಿಸಿದ್ದಾರೆ ನೋಟಿಸ್ ಮುಖಾಂತರ. ನಮ್ಮ ಮುಂದಿನ ದಿನಗಳಲ್ಲಿ ಇವತ್ತು ಅಥವಾ ನಾಳೆ 3 ದಿನ ಒಳಗಾಗಿ ಸಾಗಾಣಿಕೆ ಆದ್ರೆ ಸರಿ, ಆಗದೇ ಇದ್ದಲ್ಲಿ ನಾವು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುತ್ತಿಗೆ ಹಾಕಿ ಅಥವಾ ಧರಣಿ ಕೂತ್ಕೊಂಡು ಒಂದು ಪ್ರತಿಭಟನೆ ಮೂಲಕ ನ್ಯಾಯ ಪಡೆಯುವುದು ನಾವು ಸಿದ್ಧರಾಗಿದ್ದೇವೆ.
ಸರಿ ಸರ್.
ಬೇಜವಾಬ್ದಾರಿತನ ಮತ್ತೆ ಇವತ್ತು ಈ ಅಕ್ಕಿಗಳನ್ನು ತೆಗೆದುಕೊಂಡು ಕಳ್ಳ ಸಾಗಾಣಿಕೆಯಲ್ಲಿ ಮಾರಿ ಈ ಒಂದು ಭ್ರಷ್ಟ ಅಧಿಕಾರಿಗಳು ಒಂದು ಹುನ್ನಾರ ನಡೆಸಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕಂತ ನಾವು ದಲಿತ ಸೇನೆ ತಾಲೂಕು ಸಮಿತಿ ರಾಮಲೀಲಾ ಸಂಘಟನೆ ವತಿಯಿಂದ ಉಗ್ರವಾಗಿ ಅವರನ್ನು ನ್ಯಾಯಪಡಿಸುವ ಕೆಲಸ ನಾವು ಮಾಡುತ್ತಿದ್ದೇವೆ.
ಮಾಡ್ತಾ ಇದಾರಂತ ಸರ್ ಅಂತ.
ಅವರು ಬೇಜವಾಬ್ದಾರಿತನ, ಈ ಅಕ್ಕಿಗಳು ತೆಗೆದುಕೊಂಡು ಕಳ್ಳ ಸಾಗಾಣಿಕೆ ಮಾರುವುದು, ಹಣ ಪಡೆಯುವಂತ ಕೆಲಸ ಆಗ್ತಾ ಇದೆ ಸರ್.
ಅಂದ್ರೆ ನಮ್ಮ ಮಕ್ಕಳ ಮುಂದೆ ಹೋಗಿ ಬರಬಾರ್ದಂತ.
ಮುಂದೆ ಬರಬಾರ್ದು, ಶಿಕ್ಷಣದಿಂದ ವಂಚಿತರಾಗಬೇಕು. ಈ ದಲಿತ ಮತ್ತು ಹಿಂದುಳಿದ ವರ್ಗಗಳ ಮಕ್ಕಳೇನಪ್ಪ ಅಂತಾರೆ ಶಾಲೆಯಿಂದ ವಂಚಿತರಾಗಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕು ಅಧಿಕಾರಿಗಳು ಶಾಮೀಲಾಗಿ ಈ ಒಂದು ಭ್ರಷ್ಟ ಕೆಲಸ ನಡೆಸಿದ್ದಾರೆ.
ತಮ್ಮ ಹೆಸರು ಸರ್?
ಧರ್ಮಾಜಿ ಬಂಗರ್ಗಿ, ದಲಿತ ಸೇನಾ ರಾಮಲೀಲಾ ಸಂಘಟನೆ ತಾಲೂಕು ಅಧ್ಯಕ್ಷ.